शंकराचार्य मध्यमा अस्मदाचार्यपर्यता वंदे गुरुपरंपरा भारतीकुणापात्र भारती भारतीपरूम भारती भारती विद्या विनय विद्यावनयसप वीतरागम विवेकिन वंदे वेदातत्व विधुशेखर भारती आत्मीय ಗುರುಬಂಧುಗಳೇ ಇವತ್ತಿನ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಆದಿಶಂಕರರ ಅವತಾರವು ಭೂಲೋಕದಲ್ಲಿ ಆದಂತಹ ಒಂದು ಘಟ್ಟವನ್ನು ನಾವು ಕಳೆದ ಸಂಚಿಕೆಯಲ್ಲಿ ಅನುಭವಿಸಿದ್ದೀವಿ ಶ್ರವಣ ಮಾಡುವ ಮುಖಾಂತರವಾಗಿ ಅವತ್ತು ಶುಭ ಲಗ್ನದಲ್ಲಿ ಅತ್ಯಂತ ಲಗ್ನ ಫಲಗಳು ಇರತಕ್ಕಂತಹ ಜಾತಕದಲ್ಲಿ ಪರಮೇಶ್ವರನ ಅವತಾರವು ಭೂಲೋಕದಲ್ಲಿ ಆದಿಶಂಕರರ ರೂಪದಲ್ಲಿ ಆಯಿತು ತಂದೆಯಾದ ಶಿವಗುರುಗಳಿಗೆ ಆದಂತಹ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಶಾಸ್ತ್ರೋಕ್ತವಾದ ವಿಧಿವಿಧಾನಗಳನ್ನು ಅನುಭವಿಸಿ ಆಚರಿಸಿ ತರುವಾಯ ಆ ಮಗನ ಮುಖವನ್ನು ಆಲೋಕನೆ ಮಾಡಿದ್ದಾರೆ ಸಹಜವಾದಂತಹ ರಿಪುಗಳು ಅಂತ ಯಾರು ಇರ್ತಾರೋ ಅಂತಹ ರಿಪುಗಳು ಕೂಡ ತಮ್ಮ ನೈಜವಾದಂತಹ ಸಹಜವಾದಂತಹ ವೈರತ್ವವನ್ನು ಬಿಟ್ಟು ತಾವು ಒಂದಕ್ಕೊಂದು ಮೈಯನ್ನು ಉಜ್ಜಿಕೊಳ್ಳುತ್ತಾ ಉಂಟಾದಂತಹ ಯಾವ ಕಂಡು ತುರಿಕೆ ಇದೆಯೋ ಅದನ್ನು ಹೋಗಲಾಡಿಸ್ತಾ ಇದ್ದಂಥ ಒಂದು ಘಟ್ಟವನ್ನು ಅಲ್ಲಿದ್ದಂತಹ ಎಲ್ಲ ಮಹನೀಯರು ನೋಡಿ ಪ್ರಕೃತಿಯೇ ಆದಿಶಂಕರರ ಈ ಅವತಾರದ ದಿನವನ್ನು ಕೊಂಡಾಡ್ತಾ ಇದೆ ಅಂತ ಒಪ್ಪಿದ್ದಾರೆ ಅದೇ ರೀತಿಯಲ್ಲಿ ಆ ಕಾಲದಲ್ಲಿ ವೈಶಾಖ ಶುದ್ಧ ಪಂಚಮಿ ಬೇಸಿಗೆಯ ಕಾಲ ಆದರೆ ಎಲ್ಲ ವೃಕ್ಷಗಳು ಲತೆಗಳು ತಮ್ಮ ಬಳ್ಳಿ ಅಥವಾ ವೃಕ್ಷಗಳಲ್ಲಿ ಯಥೇಚ್ಛವಾದಂತಹ ಕುಸುಮಗಳನ್ನು ಫಲಗಳನ್ನು ಕೊಟ್ಟು ಈ ದಿನವನ್ನು ಸಂಭ್ರಮಿಸಂತೆ ನದಿಗಳು ತುಂಬಿ ಹರಿದವು ಮಳೆಗಾಲವಲ್ಲದಿದ್ದರೂ ಕೂಡ ಮೋಡಗಳು ಮಳೆಯನ್ನು ಸುರಿಸಿದವಂತೆ ವೃಕ್ಷಾಲತಾ ಕುಸುಮರಾಶಿ ಫಲಾನ್ಯ ಮುಂಚತ್ ನದ್ಯ ಪ್ರಸನ್ನ ಸಲಿಲಾ ನಿಖಿಲಾಸ್ತೈವ ಜಾತಾಮುಹುರ್ಜಲಧರೋ ವಿ ನಿಜಂ ವಿಹಾರಂ ನಿಜಂ ವಿಕಾರಂ ಭೂಭೃದ್ಗಣಾದಪಿ ಜಲಂ ಸಹ ಸಹಸೋತ್ಪಾತ ಹಾಗೆ ದ್ವೈತ ಸಿದ್ಧಾಂತವಲ್ಲದ ಯಾವ ಮತಗಳನ್ನು ಪ್ರಚಾರ ಮಾಡ್ತಾ ಇದ್ದರೋ ಅವರು ಕೈಗಳಲ್ಲಿ ಹಿಂಗೆ ಪುಸ್ತಕವನ್ನು ಹಿಡಿದಿದ್ರಂತೆ ಹಿಡಿದು ತಮ್ಮ ಮತದ ಯಾವ ಅಭಿಪ್ರಾಯವಿದೆಯೋ ಅದರ ಪ್ರಚಾರದಲ್ಲಿ ಇಳಿದುಬಿಟ್ಟಿದ್ರಂತೆ ಆದಿಶಂಕರರ ಅವತಾರವಾದ ದಿನ ಅವರ ಕೈಗಳಲ್ಲಿ ಇದ್ದ ಪುಸ್ತಕ ತಟಕ್ಕಂತ ತಮಗೆ ತಾವಿಗೆ ಅರಿವಿಲ್ಲದ ರೀತಿಯಲ್ಲಿ ಕೆಳಗೆ ಬಿದ್ದೋದವಂತೆ ಅದ್ವೈತ ವಾದಿ ವಿಪರೀತ ಮತಾವಲಂಬಿ ಹಸ್ತಾಗ್ರವರ್ತಿ ವ ವರಪುಸ್ತಕ ಮಪ್ಯಕಸ್ಮಾತ್ ಉಚ್ಚೈಪ್ ಪಾತ ಜಹಸು ಶ್ರುಮಸ್ತಕೀ ಕೈಯಿಂದ ಜಾರಿ ಪುಸ್ತಕಗಳು ಬಿದ್ದರೆ ಉಪನಿಷತ್ತುಗಳು ಆ ಅನ್ಯ ಮತಾವಲಂಬಿಗಳಾದಂತಹ ವ್ಯಕ್ತಿಗಳನ್ನು ನೋಡಿ ನಕ್ಕವು ಉಪನಿಷತ್ತುಗಳು ನಕ್ಕು ಬಿಡ್ತಂತೆ ಶ್ರೀವ್ಯಾಸ ಚಿತ್ತಕಮಲಂವಿ ಬಭೂವಾ श्रीव्यासचित्तम् आ, आ, आ चित्तवु मनस्सु अरलितु हगे सर्वाभिराशाभिरलं प्रसेदे वातैरभाव्यद्भुतदिव्यगन्धैः प्रजज्ज्वलेऽपि ज्वलनैस्तदानीं प्रदक्षिणीभूतविचि ಕೀಲೈ ಎಲ್ಲ ದಿಕ್ಕುಗಳು ಸ್ವಚ್ಛವಾಗಿ ಪ್ರಸನ್ನವಾಗಿತ್ತಂತೆ ಸರ್ವಾಭಿರಾಶ ಆಶಾ ಅಂದ್ರೆ ಇಲ್ಲಿ ದಿಕ್ಕು ಅಂತರ್ಥ ಅಲಂಪ್ರಸೇದೆ ಆಶ್ಚರ್ಯಕರವಾದಂತಹ ಸುಗಂಧದಿಂದ ಗಾಳಿಯು ಬೀಸಲಾರಂಭಿಸತ್ತಂತೆ ವಾತೈರ ಭಾವ್ಯದ್ಭುತ ದಿವ್ಯಗಂಧ ಅವತ್ತು अग्नि विचित्रव ज्वालयु हरडुकण्डित्तन्ते प्रदक्षिणाकार अनु सत्तान्ते प्रज्ज्वलेपि ज्वलनैस्तदानीं प्रदक्षिणीभूतविचित्रकीलैः सुमनोहरगन्धिनी सतां सुमनोवद्विमला शिभङ्करी ಸುಮನೋನಿಕರ ಪ್ರಚೋದಿತ ಸುಮನೋವೃಷ್ಟಿರಭೂತದ ಸುಮನೋಹರವಾದ ಪರಿಮಳ ಪರಿಮಳವನ್ನು ಬೀರ್ತಕ್ಕಂತಹ ಸಜ್ಜನರ ಮನಸ್ಸನ್ನು ವಿಮಲ ಮತ್ತು ಶುಭಕರಗೊಳಿಸ್ತಕ್ಕಂತಹ ಸುಮನಸರು ಸು ಸುಮನಗಳ ಪುಷ್ ವೃಷ್ಟಿಯನ್ನು ಗೈದರು ಸುಮನ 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 ಅನ್ನುವ ಇಲ್ಲಿ ಪದವನ್ನು ಇಟ್ಕೊಂಡು ಅತ್ಯಂತ ತುಂಬ ಅದ್ಭುತವಾಗಿ ವರ್ಣನೆ ಮಾಡಲಾಗಿದೆ ಸುಮನೋಹರವಾದ ಗಂಧದಿಂದ ಕೂಡಿದ ಪರಿಮಳದಿಂದ ಕೂಡಿದ ಸುಮನ ಸುಮನಸರು ಅಂದರೆ ಸಜ್ಜನರು ಒಳ್ಳೆಯ ಮನಸ್ಸಿರುವವರು ಅವರ ವಿಮಲವೂ ಶುಭಕರವೂ ಅವರಿಗೆ ತುಂಬ ವಿಮಲಕರ ಶುಭಕರವಾದ ಸ್ಥಿತಿಯಲ್ಲಿ ಎಲ್ಲರೂ ಇದ್ದರು ಸುಮನಸರು ಅಂದರೆ ಇಲ್ಲಿ ಇನ್ನೊಂದು ಅರ್ಥ ದೇವತೆಗಳು ಸುಮನಗಳ ವೃಷ್ಟಿಯನ್ನ ಗೈದರು ಅಂದರೆ ಸುಮನ ಅಂದರೆ ಇಲ್ಲಿ ಪುಷ್ಪ ಅನ್ನುವ ಅರ್ಥ ಸುಮನೋ ಆ ದೇವತೆಗಳು ಸುಮನರಸರು ಮಾಡಿದರು ಅಂದರೆ ಸುಮನ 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 ಮೊದಲನೇದು ಗಾಳಿಗೆ ಸುಮನವಾದಂತಹ ಮನಸ್ಸಿಗೆ ಆಹ್ಲಾದಕರವಾದಂತಹ ಗಾಳಿ ಬೀಸಿತು ಸಜ್ಜನರು ಸುಮನಸ್ಕರಾದರು ಸುಮನೋವೃಷ್ಟಿಯನ್ನು ಸುಮನಸರು ಈ ಅದ್ಭುತವಾದಂತಹ ಆದಿಶಂಕರ ಅವತಾರವನ್ನು ಪ್ರತಿಯೊಬ್ಬರಲ್ಲಿಯೂ ಯಾವ ರೀತಿಯಾದ ವಿಚಿತ್ರವಾದಂತಹ ಒಂದು ಮನಸ್ಸನ್ನು ಉತ್ಪತ್ತಿ ಮಾಡಿತು ಪ್ರಕೃತಿಯು ಯಾವ ರೀತಿಯಲ್ಲಿ ಈ ಉತ್ಸವವನ್ನು ಕೊಂಡಾಡಿತು ಅನ್ನುವ ವರ್ಣನೆ ಲೋಕತ್ರಯೀ ಲೋಕದೃಷೇವ ಮಹಿ ಮಹೀಧರೆಣೇವ ಮಹೀಸುಮೇರುಣಾ ವಿದ್ಯಾವಿನೀತ್ಯ ಸತೀ ಸುತೇನ ಸಾ ರಜ ತತ್ತಾದೃಶ ತೇಜಸಾ ಮೂರು ಲೋಕಗಳು ಯಾವಾಗ ಬೆಳಗತ್ತೆ ಅಂದರೆ ಸೂರ್ಯ ಇದ್ದಾಗ ಬೆಳಗತ್ತೆ ನೋಡೋಕ್ಕೆ ತುಂಬ ಚೆನ್ನಾಗಿರತ್ತೆ ವಾತಾವರಣ ಮೂರು ಲೋಕಗಳು ಯಾವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಸೂರ್ಯನಿಂದಾಗಿ ಹಾಗೆ ಮೂರು ಲೋಕಗಳು ಹೇಗೆ ಸೂರ್ಯನಿಂದಲೂ ಶೋಭಿಸತ್ತೋ ಮಹೀ ಮಹಿ ಮಹೀಸುಮೇರುಣ ಭೂದೇವಿಯು ಮೇರುಪರ್ವತದಿಂದ ಕೂಡಿದ್ದಾಗ ಯಾವ ರೀತಿ ಶೋಭಾಯಮಾನವಾಗಿ ಕಾಣಿಸುತ್ತಾಳೋ ವಿದ್ಯಾ ಹೇಗೆ ವಿದ್ಯೆಯು ವಿನಯದಿಂದ ಶೋಭಿಸುತ್ತದೋ ರರಾಜ ತತ್ತಾದೃಶ ರಾಜ ತೇಜಸ ಆ ಸತೀದೇವಿಯಾದ ಆರ್ಯಾಂಬೆಯೋ ಶಂಕರರನ್ನು ಕೂಡಿದವಳಾದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಶೋಭಿಸಿದಳು ಹೇಗೆ ಮೂರು ಉದಾಹರಣೆ ಕೊಟ್ಟರು ಮೊದಲನೇ ಉದಾಹರಣೆ ಲೋಕತ್ರಯವು ಸೂರ್ಯನಿಂದ ಹೇಗೆ ಶೋಭಿಸುತ್ತದೋ ಭೂದೇವಿಯು ಸುಮೇರು ಪರ್ವತದಿಂದ ಹೇಗೆ ಶೋಭಿಸುತ್ತಾಳೋ ಹೇಗೆ ವಿದ್ಯೆಯು ವಿನಯದಿಂದ ಶೋಭಿಸುತ್ತದೋ े आदिशङ्कररि कूडिदवळद सतीदेवी आर्याम्बयु शोभसु सत्कारपूर्वमभियुक्तमुहूर्तिवेदिविप्राः शशंसुः अभिवीक्ष्य सुतस्य जन्म सर्वज्ञ भविता रचयिष्यते च शास्त्रं स्वतन्त्रमथवाग्धिपांश्च जेता सत्कारपूर्वमभियुक्तमुहूर्तवेदि विप्राः शशंसुः शिव आदिशङ्कर जातक बसि हेगि हुडुगन काल अन्त विचारणे मा ಸತ್ಕಾರಾದಿಗಳನ್ನು ಮಾಡಿ ಸ್ವಾಗತಿಸಿ ಬರಹೇಳಿ ಕೂತ್ಕೊಳ್ಳಿ ಅಂತ ಹೇಳಿ ಆ ದಿನದ ಮತ್ತು ಆ ಸಮಯದ ಆ ಒಂದು ಕಾಲದ ಎಲ್ಲ ವಿಷಯಗಳನ್ನು ಅವರಿಗೆ ಕೊಟ್ಟು ಜಾತಕವನ್ನು ಬರೆಸಿ ಅದು ಯಾವ ರೀತಿ ಇದೆ ಅಂತ ಕೇಳಿದ್ರಂತೆ ಶಿವಗುರುಗಳು ಆಗ ಅವರು ಎಲ್ಲರೂ ಏನು ಮಾಡಿದ್ರಂತೆ ಅಂದರೆ ಪ್ರಶಂಸನೀಯವಾದ ಜಾತಕವಿದು ಅಂತ ಅಭಿವೀಕ್ಷ್ಯ ಸುತಸ್ಯ ಜನ್ಮ ಆ ಮಗನ ಜನ್ಮದ ಕುಂಡಲಿಯನ್ನು ನೋಡಿದಂತಹವರು ಪ್ರಶಂಸೆಯನ್ನು ಮಾಡಿದರು ಹೊಗಳಿದ್ರು ಏನಂತ ಸರ್ವಜ್ಞ ಭವಿತಾ ಈತ ಸರ್ವಜ್ಞನಾಗ್ತಾನೆ ಎಲ್ಲವನ್ನ ತಿಳ್ಕೊಂಡಂಥ ಪರಮೇಶ್ವರನ ಅಂಶದಲ್ಲಿ ಹುಟ್ಟಿದಂತಹವರು ಪರಮೇಶ್ವರನೇ ಸಾಕ್ಷಾತ್ ಧರೆಗೆ ಇಳಿದಂಥ ಅವತಾರಿಗಳಾದ ಆದಿಶಂಕರರು ಸರ್ವಜ್ಞರಾಗದೆ ಇನ್ನೇನಾಗ್ತಾರೆ ಹೇಳಿದ್ರಂಥವರೆಲ್ಲ ಈ ವ್ಯಕ್ತಿ ಸರ್ವಜ್ಞ ಶಾಸ್ತ್ರವನ್ನು ವಿಸ್ತಾರ ಮಾಡ್ತಾರೆ ರಚಿಸ್ತಾರೆ ಅಂದರೆ ರಚಿಸುವುದು ಅಂದರೆ ಏನು ಹೊಸದಾಗೇನೋ ಬರೀತಾರೆ ಅಂತಲ್ಲ ಶಾಸ್ತ್ರದಲ್ಲಿರುವ ವಿಷಯಗಳನ್ನು ವಿಸ್ತಾರ ಮಾಡುವುದಕ್ಕೆ ಭಾಷ್ಯಾದಿಗಳನ್ನು ರಚಿಸುತ್ತಾರೆ ಶಾಸ್ತ್ರ ಸ್ವತಂತ್ರ ಮತ ವಾಕ್ ಅಧಿಪಾಂಶೇತ ಅತ್ಯಂತ ದೊಡ್ಡ ದೊಡ್ಡ ವಾಚಸ್ಪತಿಗಳಾಗಿರುವಂಥ ವಿದ್ವಾಂಸರನ್ನು ಕೂಡ ಗೆಲ್ಲುವವರಾಗಿರ್ತಾರೆ ಇವರು ಜೇತ ಅಂದರೆ ಗೆಲ್ಲುವವರು ಈ ರೀತಿಯಾಗಿ ಇರ್ತಾರೆ ಕೀರ್ತಿಂ ಸ್ವಕಾಂಭು ವಿಧಾಸ್ತಿ ಯಾವ ದೇಶ ಕಿಂ ಬೋಧಿತೆ ಬಹುನಾ ಶಿಶು ದೇಶ ಪೂರ್ಣ ൃി ജീവിതം അനേന ചൈർ ചോക്ായശുഭം ശുഭജ്ഞ ഇന്ന ഇവര കീർത്തി ഹിരത്തേന്ദ്രു സ്വകാഭുവി കീർത്തി വിധാസ്യ തന്ന കീർത്തിയ ഇടീ ജഗത്ത് ആവർസ്കണ്ടിരത്തെ ಅಂದರೇ ಲೋಕಪ್ರಸಿದ್ಧನಾದ ವ್ಯಕ್ತಿಯೀತಾ ಆಕ್ತನೇ ಅಂತ ಅಲ್ಲಿದ್ದಂತ ಜ್ಯೋತಿಷಿಕರು ಹೇಳಿದರಂತೆ ಕೀರ್ತಿಂ ಸ್ವಕಾಂ ಭುವಿ ವಿದಾಸ್ಯತಿ ಯಾವ ದೇಶಾ ಕಿಂ 보ಧಿತೇನ ಬಹುನ ಶಿಶುರೇಷ ಪೂರ್ಣಃ ಇನ್ ಹೇಳೋದು ಏನು ಏನು ಹೆಚ್ಚಿಗೆ ಹೇಳಕ್ಕೆ ಸಾಧ್ಯ ಈತಾ ಪರಿಪೂರ್ಣನಾದ ವ್ಯಕ್ತಿ ಶಿಶುಯೇಶಃ ಪೂರ್ಣ ಅಂದು ಬಿಟ್ರು ಏನೆಲ್ಲ ಪ್ಲಸ್ ಪಾಯಿಂಟ್ ಅಂತ ಇಟ್ಕೊಳ್ತೀರೋ ಎಲ್ಲ ಆ ಹುಡುಗನಲ್ಲಿ ಇದೆ ನಾಪೃಚ್ಿ ಜೀವಿತಮನೇನ ಚ ತೈನ್ನ ಚೋಕ್ತಂ ಎಲ್ಲ ಕೇಳಿದ್ರು ಶಿವಗುರುಗಳು ಈ ಹುಡುಗನ ಆಯುಷ್ಯ ಎಷ್ಟು ಅಂತ ನಾ ಪೃಚ್ಛಿ ಜೀವಿತಂ ಅನೇನ ಚ ತೈ ನ ಚ ಉಕ್ತ ಅವರು ಏನು ಹೇಳಲಿಲ್ಲ ಎಷ್ಟು ವರ್ಷ ಜೀವಿಸಿರ್ತಾರೆ ಅಂತ ಅವರು ಹೇಳಲಿಲ್ಲ ಯಾಕೆ ಕೇಳಲಿಲ್ಲ ಅಂತ ಹೇಳಲಿಲ್ಲ ಅದಕ್ಕೆ ಇಲ್ಲಿ ಕೃತಿಕಾರರು ಹೇಳ್ತಾರೆ ಪ್ರಾಯೋ ವಿದನ್ನಪಿನ ಶುಭಂ ಶುಭಜ್ಞ ಪ್ರಾಯ ನನಗೆ ತೋಚತ್ತೆ ಅವರಿಗೆ ಇದು ಗೊತ್ತಿತ್ತು ಆದರೆ ಜ್ಯೋತಿಷಿಕರು ಅಶುಭವನ್ನು ನುಡಿಯಬಾರದು ಅಂತ ಅಂತವ್ರಿಗೆ ಶಾಸ್ತ್ರ ಇತ್ತು ಆದ್ದರಿಂದಲೇ ಶುಭವನ್ನು ತಿಳ್ಕೊಂಡಂತಹವರು ಅದನ್ನು ಹೇಳಿದ್ರು ಅಶುಭವಾದಂಥ ವಾರ್ತೆಗಳನ್ನು ಯಾವುದನ್ನೂ ಪ್ರಕಟಗೊಳಿಸಲಿಲ್ಲ ಪ್ರಾಯೋವಿದ ವಕ್ತಿ ಅಶುಭಂ ಶುಭಜ್ಞ तज्ज्ञातिबन्धुसुहृदिष्टजनाङ्गनास्ताः तं सूतिकागृहनिविष्टमतो निदध्युः सोपायनास्तमभिवीक्ष्य यथा निदाघे चन्द्रं मुदं ययुरतीव सरोजवक्त्रम् एल्ला स्त्रियरु सम्बन्धिकरु ಬಂದು ಈ ದಂಪತಿಗಳಿಗೆ ಮತ್ತು ಮಗುವಿಗೆ ಅನೇಕ ವಿಧವಾದಂತಹ ಉಪಾಜನೆಗಳನ್ನು ಗಿಫ್ಟುಗಳನ್ನು ತೊಗೊಂಡು ಬಂದು ಕೊಟ್ಟರು ಜ್ಞಾತಿಗಳು ಬಂಧುಗಳು ಇಷ್ಟಮಿತ್ರರು ಸ್ತ್ರೀಯರು ಇವರೆಲ್ಲರೂ ನಾವು ರಿಕ್ತಹಸ್ತಗಳಲ್ಲಿ ಮಕ್ಕಳಿರೋ ಮನೆಗೆ ಹೋಗಲ್ಲ ಅಲ್ವಾ ಹಾಗೆ ಏನೇನೋ ಸಾಮಾನೆಲ್ಲ ತಗೊಂಡು ಬಂದರು ಆ ಬಾಣಂತಿ ಇರೋ ಜಾಗದಲ್ಲಿ ಶಿಶುವನ್ನು ನೋಡಲು ಆಸಕ್ತರಾದ ಜನ ನುಗ್ಗಿ ನುಗ್ಗಿ ಬಂದರಂತೆ ಹೆಚ್ಚೆಚ್ಚು ಜನ ಬಂದರು ಅರಳಿರುವಂತಹ ಕಮಲದಂತೆ ಮುಖವಿದ್ದ ಆ ಮಗನನ್ನು ನೋಡಿದ್ರಂತೆ ಬೇಸಿಗೆ ಕಾಲದಲ್ಲಿ ತಂಪನ್ನೆರಿಯುವ ಚಂದ್ರನಂತೆ ಆ ಮಗು ಕಾಣಿಸಿಕೊಳ್ತು ಚಂದ್ರಂ ಮುದಂ ಯಯುರತೀವ ಸರೋಜ ವಕ್ತ ಅತ್ಯಂತವಾದ ಸರೋಜವಕ್ತ ಕಮಲದಂತಿರುವಂತಹ ಆ ಮುಖವು ಬೇಸಿಗೆಗಾಲ ಯಾಕೆ ವೈಶಾಖ ಮಾಸ ಅಲ್ವಾ ಅಂತಹ ಸಂದರ್ಭದಲ್ಲಿ ಸೂರ್ಯನಂತೆ ಪ್ರಕಾಶಮಯವಾಗಿದ್ದರೂ ಚಂದ್ರನಂತೆ ತಂಪಾದಂತಹ ಕಿರಣಗಳನ್ನು ಕೊಟ್ಟು ಆಹ್ಲಾದಕತೆಯನ್ನು ಉಂಟು ಮಾಡುವಂತಹ ಶಿಶುವನ ರೀತಿಯಲ್ಲಿ ಆ ಪರಮೇಶ್ವರ ಕಾಣಿಸ್ಕೊಂಡ ಅವರ ಮನೆಯಲ್ಲಿ तत्सूति का अग्रहम अवैक्षतन्न प्रदीपम् तत्तेजसा यदा वाभातम अभूत खपायाम अष्चरियमेत दजनिष्ट समस्तजन्तो हो तन मंदिरम् तीमी वीतीमीरम् यदा बाणती मने ಯಾವ ಪ್ರದೇಶ ಇರುತ್ತೋ ಅದರಲ್ಲಿ ಹೆಚ್ಚು ದೀಪ ಹಾಕಲ್ಲ ಯಾಕೆ ಅಂದರೆ ಮಗುವಿಗೆ ಕಣ್ಣು ಕುಕ್ಕತ್ತೆ ಅಂತ ಹಿಂದಿನ ಕಾಲದಲ್ಲಿ ಸಣ್ಣ ದೀಪ ಮತ್ತು ಸ್ವಲ್ಪ ಕತ್ಲೆ ಕತ್ಲೇನೇ ಇರ್ತಿತ್ತು ಮಗುವಿಗೆ ಈ ಜಗತ್ತಿನ ವಿಷಯಗಳು ನಿಧಾನಕ್ಕೆ ತಿಳಿಯುವಂಥ ರೀತಿಯಲ್ಲಿ ನಿಧಾನಗತಿಯಲ್ಲಿ ಬೆಳಕಿಗೆ ತೋರಿಸ್ತಾ ಬರೋರು ಹಿಂದಿನವರು ಅದಕ್ಕೆ ಜಾಸ್ತಿ ದೀಪವನ್ನೆಲ್ಲ ಬೆಳಗ್ತಾ ಇರಲಿಲ್ಲ ಇಲ್ಲಿಯೂ ಅಷ್ಟೇ ದೀಪ ಹೆಚ್ಚಾಗಿರಲಿಲ್ಲವಂತ ಒಂದು ಚಿಕ್ಕದಾಗಿ ದೀಪ ಇತ್ತು ಅದೂ ಕೂಡ ಏನೋ ದೊಡ್ಡದಾದ ಪ್ರಕಾಶ ಕೊಡತ್ತೆ ಅನ್ನೋ ರೀತಿಯಲ್ಲಿ ಏನಿರಲಿಲ್ಲ ನಾಮಕಾವಸ್ತು ಚಿಕ್ಕದಾಗಿತ್ತು ಆದರೆ ಆ ಸೂತಿಕಾ ಗೃಹ ಅಂದರೆ ಬಾಣಂತಿಯ ಮನೆ ಬಾಣಂತಿಯ ರೂಮ್ ಏನಿತ್ತು ಅಂದರೆ ಅತ್ಯಂತ ಶೋಭಾಯಮಾನವಾಗಿ ಜಗಜ್ಜ್ಯೋತಿಯ ರೀತಿಯಲ್ಲಿ ಪ್ರಕಾಶಮಯವಾಗಿ ಕಣ್ಗೊಳಿಸ್ತಾ ಇತ್ತಂತೆ ಯಾಕೆ ಅಂಥೇಳಿದರೆ ಜಗತ್ತಿನ ಕತ್ತಲೆಯನ್ನು ಹೋಗಿಸ್ತಕ್ಕಂತಹ ಜಗದ್ಗುರುವಾಗಿ ಕಂಗೊಳಿಸ್ತಕ್ಕಂತಹ ಪರಮೇಶ್ವರನ ಅವತಾರ ಅಲ್ಲಾಗಿರೋದರಿಂದ ಯಾವ ಬೇರೆ ಬೆಳಕಿನ ಅಗತ್ಯವೇ ಆ ಬಾಣಂತಿಯ ಮನೆಗೆ ಬೇಕಾಗಿರಲಿಲ್ಲ यश्यता शिशुरव असौ कुरुते समग्रिय तेनाता जनक किल शंकराख्या यद्वाचिराय यद किल शंकर जातस्ततो व्यधित शंकर नामधेयम् ಯತ್ ಪಶ್ಯತಾಂ ಶಿಶುರ ಅಸೌ ಕುರುತೆ ಶಂ ಅಗ್ರ್ಯ ನೋಡ್ತಕ್ಕಂತಹವರಿಗೆ ಈ ಮಗುವು ಶಂ ಅತ್ಯಂತ ಸುಖವನ್ನು ತಂದುಕೊಡ್ತಕ್ಕಂತಹವನಾಗಿದ್ದ ಇತಿ ಶಂಕರ ಶಂ ಅಂದರೆ ಸುಖಂ ಶುಭಂ ಶ್ರೇಯ ಅಂತರ್ಥ ಇಂತಹ ಶಂ ಸುಖವನ್ನು ಶುಭವನ್ನ ಯಾರಿಗೆ ಕೊಡ್ತಾನೆ ನೋಡುವಂಥವರಿಗೆ ತಂದು ಕೊಡ್ತಾ ಇದ್ದಂಥ ಮಗು ಅದಕ್ಕಾಗಿಯೇ ನೋಡೋರೆಲ್ಲ ನೋಡಿದ ಕೂಡಲೇ ಆಹಾ ಏನು ಮಗುನಪ್ಪ ಅಂತ ಸುಖದ ಅನುಭೂತಿಯನ್ನು ಪಡ್ಕೊಳ್ಳೋರಂತೆ ಆದ್ದರಿಂದಲೇ ಆ ಮಗುವಿಗೆ ಶಂಕರ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ತಂದೆಯವರಾದಂತಹ ಶಿವಗುರುಗಳು ಶಂಕರ ಯಾಕೆ ಯತ್ ಪಶ್ಯತಾಂ ಶಿಶುರ ಅಸೌ ಕುರು ಜನಕಃ ಕಿಲ ಶಂಕರಾಖ್ಯಂ ಇನ್ನು ಇನ್ನೊಂದು ಅರ್ಥವಾಗಿಯೂ ಹೇಳಬಹುದು ತುಂಬ ಕಾಲ ಪರಮೇಶ್ವರನ ಆರಾಧನೆಯನ್ನು ಮಾಡ್ತಾ ಪರಮಾತ್ಮನ ಪ್ರಸಾದದ ವಶದಿಂದ ಈ ಒಂದು ಸಂದರ್ಭ ಕೂಡಿ ಬಂತು ಆದ್ದರಿಂದ ಪರಮೇಶ್ವರನ ಪ್ರಸಾದವಾಗಿ ಈ ಮಗುವು ಅವತರಿಸಿತು ಆದ್ದರಿಂದ ಅವನ ಹೆಸರನ್ನೇ ಇಡೋಣ ಅಂತ ಹೇಳಿ ಶಂಕರ ಅಂತ ಹೇಳಿ ಶಿವಗುರುಗಳು ಆ ಮಗುವಿಗೆ ಹೆಸರನ್ನು ನಾಮಧೇಯವನ್ನು ಇಟ್ಟಿದ್ದಾರೆ ಶಂಕರ ಅಂದ್ರೇನು ಸುಖಂ ಕರೋತಿ ಶುಭಂ ಕರೋತಿ ಅಂತ ಅರ್ಥ ಯಾಕೆ ಭದ್ರಂ ಕರೋತಿ ಎಲ್ಲವೂ ನಮಗೆ ಯಾವುದು ಶ್ರೇಯಸ್ಸು ಅದನ್ನು ಮಾಡ್ತಾನೆ ಅದಕ್ಕಾಗಿಯೇ ಆದಿಶಂಕರರ ಮುಖಾವಲೋಕನದಿಂದಲೇ ನಮಗೆ ಸುಖ ಪ್ರಾಪ್ತಿ ಎಲ್ಲ ಆದಿಶಂಕರರ ಕಂಡರೂ ಒಂದು ಕೈ ನಾವು ಎರಡು ಕೈಗಳಿಂದ ಜೋಡಿಸಿ ಅವರಿಗೆ ಒಂದು ನಮಸ್ಕಾರವನ್ನು ಮಾಡಿಬಿಟ್ರೆ ಸುಖ ಪ್ರಾಪ್ತಿಯಾಗತ್ತೆ ಅದಕ್ಕಾಗಿಯೇ ಮನೆಗಳಲ್ಲಿ ಅತ್ಯಂತವಾಗಿ ಮಾಡಲೇಬೇಕಾಗಿರುವಂತಹ ಒಂದು ವಿಷಯ ಅಂದರೆ ಆದಿಶಂಕರರ ಚಿತ್ರಪಟವನ್ನು ಹಾಕ್ಕೊಳ್ಳೋದು ಅವರನ್ನು ಗುರುತು ತಂದುಕೊಡ್ತಕ್ಕಂತಹ ಒಂದಷ್ಟು ಪುಸ್ತಕಗಳನ್ನು ಇಟ್ಕೊಳ್ಳೋದು ಒಂದು ಚಿಕ್ಕ ಒಂದು ಮೂರ್ತಿ ಇದ್ದರೆ ಅವ್ರದು ಅದನ್ನಿಟ್ಟು ಪೂಜೆ ಮಾಡುವುದು ಇದರಿಂದ ಏನಾಗುತ್ತೆ ನಮಗೆ ಅಂದರೆ ಮೊದಲಿಗೆ ಸುಖ ಪ್ರಾಪ್ತಿಯಾಗತ್ತೆ ಯಾಕೆ ಅದನ್ನೇ ಇಲ್ಲಿ ಹೇಳಿದ್ರು ಪಶ್ಯತಾಂ ಶಿಶುರಸೌ ಕುರುತೇಷ್ ಅಗ್ರ್ಯಂ ಸುಖವನ್ನು ತಂದುಕೊಡ್ತಕ್ಕಂತಹದ್ದು ಮೊಟ್ಟ ಮೊದಲನೇ ಕೆಲಸ ಆಗಿತ್ತಂತವರು ನೋಡಿದಂಥವರಿಗೆ ಸುಖವನ್ನು ತಂದುಕೊಡೋದು ಆದ್ದರಿಂದಲೇ ಶಂಕರ ಅಂತ ಹೆಸರಿಟ್ಟಿದ್ದಾರೆ ಅಂತಹ ಆದಿಶಂಕರರ ಮತ್ತಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಅನುಭವಿಸೋಣ ಕೇಳುವ ಮುಖಾಂತರವಾಗಿ ಅಂತ ಹೇಳ್ತಾ ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಶಿರಗಳನ್ನು ನಾವೆಲ್ಲರೂ ಬಾಗಿಸಿ ನಮಸ್ಕಾರ ಪುರಸ್ಸರವಾದ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ಧನ್ಯತಾಭಾವವನ್ನು ಪಡೆಯೋಣ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಪರಿಸಮಾಪ್ತಿಗೊಳಿಸ್ತಾ ಇದ್ದೀನಿ ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು ನಮಾಮಿ ಶಂಕರ